ನೋಡಿ, ಆ ಸಾವು ಆಗಕ್ಕೆ ಆಗ ಆಗಕ್ಕಿಂತ ಮುಂಚೆ ಬಹಳ ಸೂಚನೆಗಳು ಕೊಟ್ಟಿರುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ.
ಏನ್ ಹೇಳ್ತೀರಾ ಅಂತ? ಹ್ಮ್ ಹ್ಮ್
ನೀನು ಕಥೆಯಲ್ಲಿ ತಪ್ಪು ಮಾಡ್ತಾ ಇದೀಯಾ ಅಥವಾ ಏನೋ ನಡ್ಕೊಳ್ಳೋ ರೀತಿ ಇರ್ಬೋದು, ಹ್ಞೂ so and so related to ಆ ಟೀಮ್ ಇರ್ಬೋದು ಅಂದ್ಕೊಳ್ಳಿ. ಅದನ್ನು ನಾನು ತಗೊಂಡಿರ ಏ ಅಷ್ಟೇ ತಾನೇ ಅಷ್ಟೇ ತಾನೇ ಅಂತ ಹೋದಾಗ ಪ್ರಾಣನೇ ಹೊರ್ಟೋಗುತ್ತೆ. ಇನ್ನೊಂದು ಏನಂತ ಅಂದರೆ, ಈ ಥರ ಸಬ್ಜೆಕ್ಟ್ ಎಸ್ಪೆಷಲಿ ಮಾಡಬೇಕಾದ್ರೆ ಭೈರವ, ಪಿಲಚಾಮುಂಡಿ ಇವೆಲ್ಲ ಏನಿದೆ ಕಾಂತಾರ ಸಬ್ಜೆಕ್ಟ್ಸು ತುಂಬ ಪ್ರೊಟೆಕ್ಷನ್ಸ್ ಇಂಪಾರ್ಟೆಂಟು. ಯಾಕಂದರೆ this a spirit based energies. Panjurli ನೋಡಿ, ಇವಾಗ ನಮ್ಮ ವೇದ ಇದೆ ಆಯ್ತಾ, ನಿಮ್ಗೆ ಗೊತ್ತಿದೆ, ನಾಲ್ಕು ವೇದಗಳಿರ್ಬೋದು ಅಥವಾ ಒಂದು ಹಿರಿಯರ ಮಾತಿರ್ಬೋದು.
Protection ಅಂದ್ರೆ ಯಾವ ಥರ ಸರ್?
ತುಂಬ ಅವರ ಮಾತು ನಿಜವಾದ ಯಾರ ಕೋಲ ನಡೆಸಿ ನಡೆಸ್ತಾರೆ, ಯಾರು ಆರಾಧನೆ ಮಾಡ್ತಾರೆ, ಅವರ ಮಾಹಿತಿ ಇನ್ನೂ ಇವ್ರು ತಗೊಳ್ಳೋದ್ರಲ್ಲಿ ಎಲ್ಲೋ ಒಂಚೂರು ಮಿಸ್ ಆದರು ಅಂತ ನನಗೆ ಒಂದು ಕಡೆ ಎಲ್ಲೋ ಇದಿದೆ. ಯಾಕಂದರೆ ಈ ಸತಿ ನಾನು ಇನ್ನೂ ಒಂದು ಜಾಗೃತಿ, ಇನ್ನೂ ಒಂದು ಫೈನ್ ಟ್ಯೂನಿಂಗ್ ಬೇಕಾಗಿತ್ತು ಅಂತ ಅನಿಸುತ್ತೆ.
ಇನ್ನಷ್ಟು ಜಾಗೃತಿಯನ್ನು ಇವ್ರು ವಹಿಸ್ಬೇಕಿತ್ತು ಅಂತ.
ಯಾಕಂದರೆ ನಾನು ಕೆಲವೊಂದು ಮಂಗಳೂರು ಸ್ನೇಹಿತರು ನಾನು ಮೀಟ್ ಮಾಡಿದಾಗ ಅವ್ರು ಹೇಳಿದ್ರು ಒಂದು ಮಾತು, ನನಗೆ ನನಗೆ ಪ್ರಶ್ನೆ ಮಾಡಿದ್ರು, ಬ್ರಹ್ಮ ರಾಕ್ಷಸ ಸೀನಲ್ಲಿದೆ, ಸಂಹಾರ ಮಾಡೋಕ್ಕೆ ಹೋಗಿ ಶಿವನ ಐಡೆಂಟಿಟಿ ಬರಬೇಕಾ, ಶಿವನ್ ಕೆಳಗಡೆ ಅಲ್ವಾ ಬ್ರಹ್ಮ ರಾಕ್ಷಸ ಇರೋದು ಅಂತ ನನಗೆ ಪ್ರಶ್ನೆ ಮಾಡಿದ್ರು.
ಹ್ಮ್ ಹ್ಮ್
ಸೊ ಈ ಥರ ಚಿಕ್ಕ ಚಿಕ್ಕ ವಿಚಾರಗಳು ಸಿನಿಮಾ ಮಾಡಿದ್ದಾರೆ, ಇನ್ನೂ ಒಂಚೂರು ಕರೆಕ್ಟಾಗಿ ತಿಳ್ಕೊಂಡು ಮಾಡಿದ್ರೆ ಯೂತ್ಸ್ಗೆ ಅಥವಾ
ಅಂದ್ರೆ ಸಿನಿಮಾ ಚಿತ್ರೀಕರಣಗಳಲ್ಲಿ ಆದಂತಹ ತಪ್ಪಿನಿಂದ ಈ ಸಾವುಗಳಾಗಿದೆ ಅನ್ಸುತ್ತಾ ನಿಮಗೆ?
ಯಾಕಂದರೆ ಇದೆಲ್ಲ ಬಹಳ ಜಾಗೃತಿ ಇರಬೇಕು. ಇವಾಗ ತಂತ್ರ ಅಂದರೆ ನೀವು ಬೆಂಕಿ ಜೊತೆಗೆ ಆಟ ಆಡ್ತಾ ಇದ್ದೀರಾ ಅಂತ. ಆ ಬೆಂಕಿಯಲ್ಲಿ ನೀವು ಅಡುಗೆ ಕೂಡ ಮಾಡ್ಕೊಬೋದು, ಸ್ವಲ್ಪ ಯಾಮಾರಿದ್ರೆ ನಾವೇ ಆ ಬೆಂಕಿಗೆ ಆಹುತಿ ಆಗ್ತೀವಿ. ಯಾಕಂದರೆ ಈ ಸಬ್ಜೆಕ್ಟ್ಸು ಅವರ ರೋಲ್ ಇರ್ಬೋದು, ಆ ಪರಕಾಯ ಪ್ರವೇಶ ಮಾಡ್ಕೊಬೋದು. It may be any energy, very much protection ಇರಬೇಕು. ಒಬ್ಬರು ಆರ ವೀಕ್ ಇತ್ತು, ಒಬ್ಬರು ಅವ್ರ ಬೇಸ್ಡ್ ಆನ್ ಕರ್ಮ ಎವ್ರಿಥಿಂಗ್ ಪಟ್ಟಂತ ಹೊಡೆಯುತ್ತೆ.
ಈಗ ಸಾಕಷ್ಟು ತುಳುನಾಡಿನ ಜನರು ಸಿನಿಮಾವನ್ನ ವಿರೋಧಿಸ್ತಿರೋದು ಇದೇ ಕಾರಣಕ್ಕಾಗಿ, because ಆ ದೈವಾರಾಧನೆಯನ್ನ ಮಾಡುವಾಗ ಸಾಕಷ್ಟು ನಿಯಮಗಳು ಏನಿರುತ್ತೆ ಅದನ್ನ ಫಾಲೋ ಮಾಡಿಲ್ಲ ಅನ್ನೋದು.